ನೀವು ಲೈಫಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತ ಅನ್ಕೊಂಡಿದ್ದೀರಾ? ಒಂದು ಒಳ್ಳೆ ಜೀವನ ಬೇಕು ಅಂತ ಅನ್ನಿಸ್ತದ್ಯಾ? ಹಾಗಾದ್ರೆ ಈ ಐದು ವಿಚಾರಗಳನ್ನ ಯಾರ ಹತ್ರನೂ ಶೇರ್ ಮಾಡೋದಕ್ಕೆ ಹೋಗ್ಲೇಬೇಡಿ. ಯಾವ್ದಾದ್ರು ಐದು ವಿಚಾರಗಳು ಬನ್ನಿ ನೋಡೋಣ. Hi, this is Doctor Manjula Kiran. I am motivational speaker, law of attraction and manifestation trainer and also life coach. ನಾವು ನಮ್ಮ ಜೀವನವನ್ನ ಚೆನ್ನಾಗಿ ಮಾಡ್ಕೋಬೇಕು, ಸಕ್ಸಸ್ಫುಲ್ ಆಗಬೇಕು ಅಂದ್ರೆ ಮೊದಲನೇದಾಗಿ ಏನ್ ಮಾಡಬೇಕು? ನಿಮ್ಮ ಸೀಕ್ರೆಟ್ಸ್ ಅನ್ನ ಯಾರ ಜೊತೆನೂ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. Don't share your secrets with anyone. ಯಾಕೆ ಅಂದ್ರೆ ಇದು ಸ್ಕ್ರೀನ್ ಶಾಟ್ ಯುಗ ಗುರು. ನೀವೇನೇ ನೀವು ಎಷ್ಟೇ ನಂಬಿ, ಎಷ್ಟೇ ಹತ್ತಿರದವರ ಜೊತೆ ನೀವು ನಿಮ್ಮ ಒಂದು ಸೀಕ್ರೆಟ್ಸ್ ಅನ್ನ ಶೇರ್ ಮಾಡ್ಕೊಂಡಾಗ ಮುಂದೆ ಅದಕ್ಕೆ ನೀವು ದೊಡ್ಡ ಬೆಲೆಯನ್ನ ಕೊಡಬೇಕಾಗತ್ತೆ. ಹಾಗಾಗಿ never share your secrets with any person, whoever it may be. ಅವ್ರು ಎಷ್ಟೇ ನಿಮ್ಮ ಹತ್ತಿರದವರಿದ್ರು ಅವ್ರ ಜೊತೆ ನಿಮ್ಮ ಸೀಕ್ರೆಟ್ಸ್ ಅನ್ನ ಯಾವತ್ತಿಗೂ ಶೇರ್ ಮಾಡೋದಕ್ಕೆ ಹೋಗ್ಲೇಬೇಡಿ. ಅಂಡ್ ಎರಡನೇದು, ಚೇಸ್ your dream. ನೀವೇನ್ ಸಾಧನೆ ಮಾಡಬೇಕು ಅಂತಿದ್ದೀರಾ, ನಿಮ್ಮ ಡ್ರೀಮ್ಸ್ ಏನಿದೆ ಅದರ ಕಡೆ ಫೋಕಸ್ ಮಾಡಿ, ಅದರ ಕಡೆ ಕೆಲಸ ಮಾಡೋದಕ್ಕೆ ಶುರು ಮಾಡಿ. ಯಾರು ಏನೇ ಅಂದ್ರು ನಿಮ್ಮ ಒಂದು ಆ ಪ್ರಯತ್ನವನ್ನ ಖಂಡಿತ ಬಿಡೋದಕ್ಕೆ ಹೋಗ್ಬೇಡಿ. ಆ ನಿಮ್ಮ ಡ್ರೀಮ್ ಅನ್ನ ನೀವು ಸಾಧಿಸೋವರೆಗೂ ಕಷ್ಟಪಟ್ಟು ಅದ್ರ ಕಡೆ ಫೋಕಸ್ ಮಾಡಿ ಕೆಲಸ ಮಾಡೋದಕ್ಕೆ ಶುರು ಮಾಡಿ. ನೆನ್ಪಿಟ್ಕೊಳ್ಳಿ, ಸಫಲತೆಯನ್ನ ಪಡ್ಕೋಬೇಕು ಅಂದ್ರೆ ಅಸಫಲತೆಯ ದಾರಿಯಲ್ಲಿ ನಡಿಲೇಬೇಕಾಗುತ್ತೆ. ಫೇಲ್ಯೂರ್ಸ್ ಅನ್ನ ನಾವು ನೋಡ್ಲೇಬೇಕು. ಯಾಕೆಂದ್ರೆ ಫೇಲ್ಯೂರ್ಸ್ ನಮ್ಗೆ ಟೀಚ್ ಮಾಡುತ್ತೆ ಮುಂದೆ ನಾವು ಹೇಗೆ ನಮ್ಮ ದಾರಿಯನ್ನ ನಾವು ಸುಧಾರಿಸ್ಕೋಬಹುದು, ನಮ್ಮ ಲೈಫ್ ಅನ್ನ ನಾವು ಹೇಗೆ ಸರಿ ಮಾಡ್ಕೋಬಹುದು ಅಂತ. ಹಾಗಾಗಿ ಫೇಲ್ಯೂರ್ಸ್ಗೆ ಯಾವತ್ತೂ ಹೆದರಕ್ ಹೋಗ್ಬೇಡಿ, ಅದರಿಂದ ಪಾಠ ಕಲ್ತ್ಕೊಳ್ಳಿ. ಅದೊಂದು ಟೀಚರ್ ಇದ್ದಂಗೆ ನಮಗೆ. ಅದರಿಂದ ಪಾಠ ಕಲ್ತು ನಿಮ್ಮ ಫೋಕಸ್ ಏನಿದೆ ನಿಮ್ಮ ಸಾಧನೆ ಕಡೆಗೆ, ಅದನ್ನ ಮಾತ್ರ ಯಾವತ್ತೂ ಕಡಿಮೆ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಎಷ್ಟೋ ಜನ ಅಯ್ಯೋ ನನ್ನ ಹಣೆಯಲ್ಲಿ ಏನ್ ಬರ್ದಿದೆಯೋ ಅದೇ ಆಗುತ್ತೆ ಅಂತಾರೆ. ತಪ್ಪು. ನಿಮ್ಮ ಹಣೆಯಲ್ಲಿ ಏನ್ ಬರ್ದಿದೆಯೋ ಅದು ಹಾಗೆ ಆಗುತ್ತೆ ಅನ್ನೋದನ್ನ ಬಿಟ್ಬಿಟ್ಟು ನಿಮ್ಮ ಸಾಧನೆ ಕಡೆ ಮುಖ ಮಾಡಿದ್ರೆ ನೀವೇ ನಿಮ್ಮ ಹಣೆ ಬರಹನ ಚೇಂಜ್ ಮಾಡ್ಕೋಬಹುದು. ಬೇಕಾದಷ್ಟು ಜನ ಇದ್ದಾರೆ, ಎಷ್ಟು ಝೀರೋ ಇಂದ ಹೀರೋ ಆಗಿರೋರು ಎಷ್ಟು ಜನ ನಾವು ನೋಡ್ತೀವಿ ದಿನ ಬೆಳಗಾದ್ರು. ಅವರೆಲ್ಲ ಹಣೆ ಬರಹ ಅಂತ ಕೂತಿದ್ದಿದ್ರೆ ಅವ್ರು ಏನು ಸಾಧನೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಹಣೆ ಬರಹನ ಬಿಟ್ಬಿಡಿ, ನಿಮ್ಮ ಪ್ರಯತ್ನ ಮುಂದುವರಿಸಿ, ನಿಮ್ಮ ಹಣೆ ಬರಹನ ನೀವೇ ಚೇಂಜ್ ಮಾಡ್ಕೋಬಹುದು. ಅಂಡ್ ಮೂರನೇದು ಬಂದು ಇನ್ವೆಸ್ಟ್ಮೆಂಟ್. ನಾವು ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಗೊತ್ತಿರಬೇಕು. ಬರೀ ದುಡ್ಡನ್ನ ಮಾತ್ರ ಇನ್ವೆಸ್ಟ್ ಮಾಡೋದಲ್ಲ, ನಮ್ಮ ಸಮಯ, ನಮ್ಮ ಪ್ರೀತಿ, ನಮ್ಮ ಕೇರು, ನಮ್ಮ ಕನ್ಸನ್ನು, ಇದನ್ನೆಲ್ಲವನ್ನು ನಾವು ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾವ ಪರ್ಸನ್ ಮೇಲೆ ನಾವು ಇನ್ವೆಸ್ಟ್ ಮಾಡಬೇಕು, ಅದು ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಯಾವಾಗ ಗೊತ್ತಾ ನಾವು ಫೇಲ್ ಆಗೋದು? ನಮ್ಮನ್ನ ನಾವು ರಾಂಗ್ ಪ್ಲೇಸ್ ಅಲ್ಲಿ ರಾಂಗ್ ಪರ್ಸನ್ಸ್ ಜೊತೆ ಇನ್ವೆಸ್ಟ್ ಮಾಡ್ಕೊಂಡ್ಬಿಡ್ತೀವಿ. ನಮ್ಮ ಸಮಯ ಆಗಿರ್ಲಿ, ನಮ್ಮ ಕೇರ್ ಆಗಿರ್ಲಿ, ನಮ್ಮ ಒಂದು ಮನಿ ಆಗಿರ್ಲಿ, ಇಲ್ಲ ನಮ್ಮ ಒಂದು ಲವ್ ಆಗಿರ್ಲಿ, ನಾವೇನ್ ಮಾಡ್ತೀವಿ, ಯಾರೋ ರಾಂಗ್ ಪರ್ಸನ್ಗೆ ರಾಂಗ್ ಪ್ಲೇಸ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡ್ಬಿಟ್ಟು ತುಂಬಾ ಸರಿ ಫೇಲ್ ಆಗ್ತೀವಿ ಲೈಫಲ್ಲಿ. ಹಾಗಾಗಿ ನಮಗೆ ಚೆನ್ನಾಗಿ ಗೊತ್ತಿರಬೇಕು ಹಣವನ್ನ ನಾವು ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ನಮ್ಮ ಕೇರನ್ನ ನಾವು ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ನಮ್ಮ ಕನ್ಸರ್ನ್ ಅನ್ನ ಯಾರ ಮೇಲೆ ಇನ್ವೆಸ್ಟ್ ಮಾಡಬೇಕು, ಎಸ್ಪೆಷಲಿ ನಮ್ಮ ಸಮಯವನ್ನ. ಯಾಕೆಂದ್ರೆ ಮನುಷ್ಯನಿಗೆ ಇರೋದು ತುಂಬಾ ಕಡಿಮೆ ಸಮಯ. ಆ ಸಮಯನ ನಾವು ರಾಂಗ್ ಪ್ಲೇಸ್ ಅಲ್ಲಿ ಅಪಾತ್ರರಿಗೆ ನಾವು ಇನ್ವೆಸ್ಟ್ ಮಾಡ್ಬಿಟ್ರೆ ಲೈಫಲ್ಲಿ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ಅದನ್ನ ಅರ್ಥ ಮಾಡ್ಕೊಂಡು ನಂತರ ನೀವು ಇನ್ವೆಸ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ.
ಅಂಡ್ ನಾಲ್ಕನೇದು, don't force anyone to love you. ಯಾಕೆಂದ್ರೆ ಫೋರ್ಸ್ಫುಲಿ ನೀವು ಏನೇ ಪಡ್ಕೊಂಡ್ರು ಅದು ಬಹಳ ದಿನ ಇರೋದಿಲ್ಲ. ನಿಮ್ಮನ್ನ ನೀವು ಕಳ್ಕೊಂಡು ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ನೀವು ಪಣಕ್ಕಿಟ್ಟು ಏನನ್ನಾದ್ರೂ ಪಡ್ಕೊಂಡ್ರೆ ಅದಕ್ಕೆ ಏನಿದೆ ವ್ಯಾಲ್ಯೂ? ಬಲವಂತಕ್ಕೆ ಯಾರಿಂದನೂ ಲವ್ ಮತ್ತೆ ಕನ್ಸರ್ನ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲೇಬೇಡಿ. ಯಾಕೆಂದ್ರೆ ಫೋರ್ಸ್ಫುಲ್ ಆಗಿ ಬಂದಿದ್ದು ಯಾವತ್ತೂ ಅದು ಕೊನೆವರೆಗೂ ಇರಲ್ಲ. ಅದಾಗೆ ಅದು ಬಂದ್ರೆ, ನಿಮ್ಮನ್ನ ರೆಸ್ಪೆಕ್ಟ್ ಮಾಡ್ಕೊಂಡು ಅದು ನಿಮ್ಮ ಹತ್ರ ಬಂದ್ರೆ ಓಕೆ. ಪ್ರೀತಿನ ಮಾಡ್ಬೇಕು ಅಂದ್ರೆ ನಿಮ್ಮನ್ನ ನೀವು ಪ್ರೀತಿ ಮಾಡಿ, ನಿಮ್ಮ ಪೇರೆಂಟ್ಸ್ ನ ಪ್ರೀತಿ ಮಾಡಿ. ಕಷ್ಟದ ಸಮಯದಲ್ಲಿ ನಿಮಗೆ ಸಪೋರ್ಟ್ ಆಗಿ ನಿಂತ್ಕೊಳ್ಳೋದು ನಿಮ್ಮ ಫ್ಯಾಮಿಲಿ ಮಾತ್ರ, ಬೇರೆಯವ್ರು ಯಾರೂ ಬರಲ್ಲ. ಹಾಗಾಗಿ ನಿಮ್ಮನ್ನ ನೀವು ಪ್ರೀತಿಸ್ಕೊಳ್ಳೋದು ಕಲೀರಿ, ನಿಮ್ಮ ತಂದೆ ತಾಯಿನ ಪ್ರೀತಿಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಂಡ್ ಫಿಫ್ತ್ ಸ್ಟೆಪ್ ತುಂಬಾ ಇಂಪಾರ್ಟೆಂಟು, ಇದನ್ನ ನೀವು ನಿಮ್ಮ ಲೈಫಲ್ಲಿ ಖಂಡಿತ ಮಾಡ್ಲೇಬೇಕು, ಎಕ್ಸಸೈಸ್ ಅಂಡ್ ಡಯಟ್. ಯಾಕೆ ಅಂದ್ರೆ ಎಕ್ಸಸೈಸ್ ಮಾಡಿದ್ರೆ ಡೈಲಿ ನಿಮ್ಮ ದೇಹ ಆರೋಗ್ಯವಾಗಿರುತ್ತೆ. ಡಯಟ್ ಮಾಡಿ ಮೆಡಿಟೇಷನ್ ಮಾಡಿದ್ರೆ ನಿಮ್ಮ ಮೈಂಡ್ ಪೀಸ್ಫುಲ್ ಆಗಿರುತ್ತೆ. ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಯೋಗ ಮಾಡಿ, ಮೆಡಿಟೇಷನ್ ಮಾಡಿ, ಡಯಟ್ನ ಫಾಲೋ ಮಾಡಿ. ಡಯಟ್ನ ಫಾಲೋ ಮಾಡಿದ್ರೆ ಆರೋಗ್ಯ ವೃದ್ಧಿಸುತ್ತೆ. ಹಾಗೆಯೇ ಮೆಡಿಟೇಷನ್ ಮಾಡಿದ್ರೆ ಮೆಂಟಲ್ ಬ್ಯಾಲೆನ್ಸ್ ಬರುತ್ತೆ ನಿಮಗೆ. ಮೆಂಟಲಿ ನೀವು ತುಂಬಾ ಆರೋಗ್ಯವಾಗಿರ್ತೀರಾ. ದೊಡ್ಡ ದೊಡ್ಡ ಡಿಸಿಷನ್ಸ್ನ ತಗೊಳ್ಳೋದಕ್ಕೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಯಾಕೆಂದ್ರೆ ಮೈಂಡ್ ಫ್ರೆಶ್ ಆಗಿದ್ರೆ, ಕೂಲ್ ಆಗಿದ್ರೆ ಮಾತ್ರ ನಾವು ಡಿಸಿಷನ್ಸ್ ತಗೊಳಕ್ಕಾಗೋದು. ನಿಮಗೆ ನೀವು ಟೈಮ್ ಅನ್ನ ಕೊಡ್ಲೇಬೇಕಾಗತ್ತೆ. ನಿಮ್ಮನ್ನ ನೀವು ಆರೋಗ್ಯವಾಗಿ ಇಟ್ಕೊಂಡ್ರೆ ಮಾತ್ರ ನಿಮ್ಮ ಸುತ್ತ ಇರೋರ್ನ ನೀವು ನೋಡ್ಕೊಳ್ಳೋದಕ್ಕೆ ಆಗೋದು, ನಿಮ್ಮ ಸಾಧನೆ ಕಡೆಗೆ ನೀವು ಕೆಲಸ ಮಾಡೋದಕ್ಕಾಗೋದು. ಹಾಗಾಗಿ ಹಾಗೇನೆ ಡಯಟ್ ಫಾಲೋ ಮಾಡಿ. ಯಾಕೆಂದ್ರೆ ಡಯಟ್ ಮಾಡೋದ್ರಿಂದ ನೀವು ಆರೋಗ್ಯವಾಗಿರ್ತೀರಾ ಮೆಂಟಲಿ, ಫಿಸಿಕಲಿ. ಹಾಗೆ ನೀವು ದೊಡ್ಡ ದೊಡ್ಡ ಡಿಸಿಷನ್ಸ್ ತಗೊಳ್ಳೋದಕ್ಕೆ ನಿಮಗೆ ತುಂಬಾ ಈಸಿ ಆಗುತ್ತೆ. ವೆಜಿಟೇಬಲ್ಸ್ ನ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ನ ಯೂಸ್ ಮಾಡಿ, ಹಾಗೇನೆ ಬ್ರೌನ್ ರೈಸು, ಹೀಗೆ ಹಲವಾರು ಇವಾಗ ಡಯಟ್ಗೆ ಆಡ್ ಮಾಡ್ಕೊಳ್ಳಿ. ಅಂಡ್ ಡೈಲಿ ನೀವು ಮೆಡಿಟೇಷನ್ ಅಂತೂ ಮರಿಲೇಬೇಡಿ. ಸೊ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಬಾಯ್.